ನಾಳೆಯಿಂದಲೇ ಮೆಟ್ರೋ ಪ್ರಯಾಣ ದರ ಏರಿಕೆನ ಕೇಂದ್ರದಿಂದ ಆದೇಶ ಬಾರದೆ ಇದ್ರೆ ದರ ಏರಿಕೆ ಫಿಕ್ಸ್ ಆಗುತ್ತೆ ಅಂತ ಹೇಳಿ B M R C L M D doctor J Ravishankar ಮಾಹಿತಿ ನೀಡಿದ್ದಾರೆ. ಎಸ್, ನಾಳೆಯಿಂದಲೇ ಮೆಟ್ರೋ ಪ್ರಯಾಣ ದರ ಏರಿಕೆನ ಅನ್ನುವ ಕ್ವಶನ್ ಇದೆ. ಕೇಂದ್ರದಿಂದ ಆದೇಶ ಬಾರದೇ ಇದ್ದರೆ ದರ ಏರಿಕೆ ಫಿಕ್ಸ್ ಅಂತ ಹೇಳಿ B B M R C L M D ಆಗಿರ್ತಕ್ಕಂಥ ಜೆ ರವಿಶಂಕರ್ ಮಾಹಿತಿ ನೀಡಿದ್ದಾರೆ. ನಾಳೆ ನಿಗದಿಯಂತೆ ಮೆಟ್ರೋ ದರ ಏರಿಕೆ ಜಾರಿಯಾಗಲಿದೆ. ಮೆಟ್ರೋ ಪ್ರಯಾಣ ದರ ತಡೆ ಬಗ್ಗೆ ಯಾವುದೇ ಮಾಹಿತಿ ಬಂದಿಲ್ಲ. ಕೇಂದ್ರ ಸರ್ಕಾರದಿಂದ ದರ ಏರಿಕೆ ತಡೆ ಕುರಿತು ಯಾವುದೇ ಪತ್ರ ಬಂದಿಲ್ಲ. ಯಾವುದೇ ಪತ್ರ ಬಾರದ ಹಿನ್ನೆಲೆ ನಾಳೆಯಿಂದಲೇ ದರ ಏರಿಕೆ ನಿಶ್ಚಿತ. ಕೇಂದ್ರ ಮತ್ತು ರಾಜ್ಯ ಸರ್ಕಾರ ತಿಕ್ಕಾಟದಿಂದ ಮೆಟ್ರೋ ಪ್ರಯಾಣಿಕರಿಗೆ ಶಾಕ್ ಆಗಿದೆ. ನೋಡಿ, ನಾಳೆ ಮೆಟ್ರೋ ದರ ಏರಿಕೆ ಆಗುತ್ತೆ ಅಂತ ಹೇಳಿ B M R C L M D ಆಗಿರ್ತಕ್ಕಂಥ ಡಾಕ್ಟರ್ ಜೆ ರವಿಶಂಕರ್ ಮಾಹಿತಿ ನೀಡಿದ್ದಾರೆ. ಅಂದ್ರೆ ಕೇಂದ್ರದಿಂದ ಪತ್ರ ಬರುತ್ತೆ ನಮಗೆ ಅಂತ ಕಾಯ್ತಾ ಇದ್ವಿ ನಾವು, ಇಲ್ಲಿವರೆಗೂ ಯಾವುದೇ ಪತ್ರ ಬಂದಿಲ್ಲ. ಹಾಗ ಹಾಗಾದ ಕಾರಣ ನಾವು ಯಾವ ಡೇಟನ್ನು ಫಿಕ್ಸ್ ಮಾಡಿದ್ವಿ ಆ ಡೇಟಿನಂತೆ ಮೆಟ್ರೋ ದರ ಏರಿಕೆ ಆಗುತ್ತೆ ಅಂತ ಹೇಳಿ ಎಂ ಡಿ ಅವರು, B M R C L M D ಅವರು ಮಾಹಿತಿಯನ್ನು ನೀಡಿದ್ದಾರೆ. ನೋಡಿ, ಇದು ರಾಜ್ಯ ಸರ್ಕಾರ ಮತ್ತೆ ಕೇಂದ್ರ ಸರ್ಕಾರದ ತಿಕ್ಕಾಟದಿಂದ, ಅವರಿಬ್ಬರ ಒಳ ಜಗಳದಿಂದ ಇಲ್ಲಿ ಪ್ರಯಾಣಿಕರಿಗೆ ಶಾಕ್ ಆಗಿರ್ ಶಾಕ್ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ವರ್ಷ ವರ್ಷ ಈ ಥರ ಏರಿಸ್ತಾ ಹೋದ್ರೆ, ಈ ಥರ ಏನಂತ ಹೇಳಿದ್ರೆ ಈ ಮೆಟ್ರೋ ಸಿಟಿ ಅಂತ ಏನು ಕರೀತಾರೆ, ಅದರಲ್ಲೂ ಟ್ರಾಫಿಕ್ಗೆ ಹೇಳು ಮಾಡಿಸಿರ್ತಕ್ಕಂಥ ಬೆಂಗಳೂರು, ಆ ಒಂದು ಟ್ರಾಫಿಕ್ ಸಮಸ್ಯೆಯನ್ನು ತಪ್ಪಿಸ್ಕೊಳ್ಳೋಕ್ಕೆ ಬಹಳಷ್ಟು ಜನ ಪ್ರಯಾಣಿಕರು ಮೆಟ್ರೋವನ್ನು ಹಿಡ್ಕೊಂಡು ಹೋಗ್ತಾರೆ. ವರ್ಷ ವರ್ಷ ಜಾಸ್ತಿ ಮಾಡ್ತಾ ಇದ್ರೆ ಅಲ್ಲೂ ಹೆಂಗ್ರಿ ಕೊಟ್ಟು ಹೋಗ್ತಾರೆ, ಪ್ರಯಾಣಿಕರ ಗತಿ ಏನು? ಈ ಬೆಂಗಳೂರಿನ ಜನಗಳಿಗೆ ಶಾಕ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಯಾಕಂತ ಹೇಳಿದ್ರೆ ನಮಗೆ ಸ್ಪೀಡಾಗಿ ಹೋಗ್ತೀವಿ ನಾವು, ಬೇಗ ಹೋಗಬೇಕು, ಟ್ರಾಫಿಕ್ ಸಮಸ್ಯೆ ಇರಲ್ಲ, ಸ್ವಲ್ಪ ಬೇಗ ತಲುಪಿಸುತ್ತೆ ಅಂತ ಹೇಳಿ ಮೆಟ್ರೋನ ಆಯ್ಕೆ ಮಾಡ್ಕೋತಾರೆ ಜನರು. ಈ ರೀತಿ ವರ್ಷ ವರ್ಷ ಹೆಚ್ಚು ಮಾಡ್ತಾ ಹೋದರೆ ಜನಗಳಿಗೆ ಸಮಸ್ಯೆ ತಪ್ಪಿದ್ದಂತೂ ಅಲ್ಲ. ಎಸ್, ನೋಡಿ, ಮೆಟ್ರೋ ದರ ಏರಿಕೆಯಿಂದ ಜನಗಳಿಗೆ ಶಾಕ್ ಆಗಿ ಹೋಗಿದೆ. ಅಂದರೆ ಸ್ವಲ್ಪ ರಿಲೀಫ್ ಆಗಿತ್ತು, ಕೇಂದ್ರದಿಂದ ಪತ್ರ ಬರುತ್ತೆ, ಮತ್ತೆ ಏನಾದರೂ ಅದೇ ಸ್ಥಿತಿ ಹಳೆ ದರದಲ್ಲೇ ಏನಾದರೂ ಮುಂದುವರಿಯುತ್ತಾ ಅಂತ ಹೇಳಿ ಜನಗಳು ಸ್ವಲ್ಪ ರಿಲೀಫ್ ಆಗಿದ್ರು. ಒಂದು ಎರಡು ಮೂರು ದಿವಸದ ಕಾಲ ರಿಲೀಫನ್ನು ಸಿಕ್ಕಿತ್ತು. ಆದರೆ ಇವಾಗ ಎಮ್ ಡಿ ಅವರು, B M R C L M D ಆಗಿರ್ತಕ್ಕಂಥ ಜೆ ರವಿಶಂಕರ್ ಅವರು ಮಾಹಿತಿಯನ್ನು ಕೊಟ್ಟಿದ್ದಾರೆ, ಇವಾಗ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾವು ಯಾವುದೇ ದರವನ್ನು ಹಳೆ ದರದಂತೆ ಮುಂದುವರ್ಸ್ಕೊಂಡು ಹೋಗ್ತಾ ಇಲ್ಲ. ಇವಾಗ ಏನು ನಾವು ಫಿಕ್ಸ್ ಮಾಡಿದ್ವಿ, ಒಂದರಿಂದ ಐದು ಪರ್ಸೆಂಟ್ನವರೆಗೆ, ಐದು ರೂಪಾಯಿಯವರೆಗೆ ಏನು ನಾವು ಹೆಚ್ಚಿಗೆನ ಮಾಡ್ತೀವಿ ಅಂತ ಹೇಳಿ ಏನು ಹೇಳಿದ್ವಿ, ಅದರಂತೆ ಇವಾಗ ನಾಳೆಯಿಂದ ದರ ಫಿಕ್ಸ್ ಆಗುತ್ತೆ. ನಾವು ಯಾವ ಡೇಟನ್ನು ನಿಗದಿ ಮಾಡಿದ್ವೋ ಆ ನಿಗದಿಯಂತೆ ಜಾರಿ ಆಗುತ್ತೆ, ದರ ಹೆಚ್ಚಾಗುತ್ತೆ ಅಂತ ಹೇಳಿ ಅವರು ಇವಾಗ ಸ್ಪಷ್ಟವಾದ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾವು ಕಾಯ್ತಾ ಇದ್ವಿ ಕೇಂದ್ರದಿಂದ ಏನಾದರೂ ಪತ್ರ ಬರುತ್ತೆ, ಅವ್ರು ಹೇಳದಂತೆ ನಡ್ಕೊಳ್ಳೋಣ ಅಂತ ಹೇಳಿ, ಆದರೆ ಯಾವುದೂ ಪತ್ರ ಬಂದಿಲ್ಲ ಅಂತ ಹೇಳಿ ಇವಾಗ ಎಂ ಡಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಎಸ್, ಅಪ್ಡೇಟ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಹನುಮಂತರಾಜು. ಹನುಮಂತರಾಜು ಅವರೇ, ಮೆಟ್ರೋ ದರ ಏರಿಕೆ ಆಗಿದೆ, ಅದು ನಾಳೆಯಿಂದ ಯಥಾಸ್ಥಿತಿಗೆ ನಾವು ಏನು ರೇಟನ್ನು ಹೇಳಿದ್ವೋ, ಏನು ಪ್ರೈಸನ್ನು ಫಿಕ್ಸ್ ಮಾಡಿದ್ವೋ ಅದೇ ಸ್ಥಿತಿಗೆ ಹೋಗುತ್ತೆ ಅಂತ ಹೇಳಿ ಹೇಳಿರ್ತಕ್ಕಂಥದ್ದು. ಇದರ ಬಗ್ಗೆ ಹೆಚ್ಚಿನ ಅಪ್ಡೇಟ್ ಕೊಡೋದಾದ್ರೆ?
ಮೆಟ್ರೋ ದರ ಏರಿಕೆ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಬಗ್ಗೆ ಈ ನಡುವೆ ಜಟಾಪಟಿ ನಡೀತಿತ್ತು. ಇದರಿಂದ ಜನಾಕ್ರೋಶ ಬೇರೆ ವ್ಯಕ್ತವಾಗಿತ್ತು. ಈ ಕುರಿತು ಈ ಕುರಿತು ಆರ್ಮ್ಯಾಕ್ಸ್ ಚಾನೆಲ್ಗೆ ಎಂ ಡಿ ರವಿಶಂಕರ್ ಮಾತನಾಡಿ, ಯಾವುದೇ ಕೇಂದ್ರ ಸರ್ಕಾರದಿಂದ ಅಧಿಕೃತ ಮಾಹಿತಿ ಬಂದಿಲ್ಲ ನಮ್ಗಿನ್ನು ಅಂತ ಆರ್ಮ್ಯಾಕ್ಸ್ಗೆ ಮಾಹಿತಿ ನೀಡಿದ್ದಾರೆ.
ಎಸ್ ಹನುಮಂತರಾಜು, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ.